Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ದರ್ಶನ್ ಜೈಲುವಾಸವನ್ನು ಅನುಭವಿಸ್ತಾ ಇದ್ದಾರೆ. ಆ ಕೇಸ್ನ ಸ್ಟೇಟಸ್ ನನಗೆ ಒಂದು ತಿಳಿಸ್ಕೊಡಿ. ಸೇಮ್ ಟೈಮ್ ಸರ್, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯವನ್ನು ದರ್ಶನ್ ತಗೊಂಡ್ರು ಅನ್ನೋ ಕಾರಣಕ್ಕೆ ಸುಪ್ರೀಂವರೆಗೆ ಹೋಗಿ ಅಲ್ಲಿಂದ ಒಂದು ಆದೇಶ ಬರುತ್ತೆ ಜೈಲು ಅಧಿಕಾರಿಗಳಿಗೆ ಕ್ರಮ ತಗೋಬೇಕು ಅಂತ ಹೇಳಿ. ಸೇಮ್ ಟೈಮ್ ನಾವು ಪ್ಯಾರಲಲ್ಲಿ ನೋಡೋದಾದ್ರೆ ಆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರನ್ಯಾರಾವ್ ಕೇಸ್ನ ತರುಣ್ ಇದ್ದಾರೆ, ಶಂಕಿತ ಉಗ್ರ ಶಕೀಲ್ ಇರ್ತಾರೆ, ವಿಕೃತಕಾಮಿ ಉಮೇಶ್ ರೆಡ್ಡಿ ಇದ್ದಾರೆ. ಇವರಿಗೆಲ್ಲ ಮೊಬೈಲ್ ಫೋನ್ ಸಿಗುತ್ತೆ, ಫೆಸಿಲಿಟೀಸ್ ಬೇಕಾದಷ್ಟು ಸಿಗ್ತಿದೆ ಅಂತ ಹೇಳಿದ್ರೆ ಇಲ್ಲೇನೋ ವ್ಯತ್ಯಾಸ ಆಗ್ತಿರೋದು ವಿಸಿಬಲ್ ಸರ್. ಇದನ್ನ ಅಲ್ಲಿನ ADGPಯನ್ನು ಹಣಿಯೋದಕ್ಕೂ ಅಥವಾ ಇಲ್ಲೊಂದು ಆರೋಪ ಬರುತ್ತೆ, ಧನ್ವೀರ್ ಅನ್ನುವಂಥ ವ್ಯಕ್ತಿ ಅಂದರೆ ದರ್ಶನ್ ಅವರ ಸೋದರ ಸಂಬಂಧಿ ಈ ಕೃತ್ಯವನ್ನ ಅಂದರೆ ಈ ಥರ ವಿಡಿಯೋ ಮಾಡಿಸಿದಾರಂತ ಅವ್ರ ಮೇಲೆ ಕೇಸ್ ಟರ್ನ್ ಆಗಿದೆ. ಏನು ಹೇಳ್ತೀರಿ ಎರಡರ ಬಗ್ಗೆ, ದರ್ಶನ್ ಕೇಸ್ ಸ್ಟೇಟಸ್ ಆ್ಯಂಡ್ ಈ ವಿಡಿಯೋಸ್?
ಇದು ಸಣ್ಣ ವಿಷಯವನ್ನು ದೊಡ್ಡ ವಿಷಯ ಮಾಡ್ತಾರೆ. ಜೈಲು ಇಲ್ಲಿ ಮಾತ್ರ ಇಲ್ಲ, ಹೈದರಾಬಾದಲ್ಲಿದೆ, ಚೆನ್ನೈಯಲ್ಲಿದೆ, ತಿಹಾರಲ್ಲಿದೆ. 5 ಸ್ಟಾರ್ ಹೋಟ್ಲಿಂದ ಡೈಲಿ ಫುಡ್ ಹೋಗುತ್ತೆ, ಎಲ್ಲನೂ ಹೋಗುತ್ತೆ. ದುಡ್ಡಿರೋರು ಅನುಭವಿಸ್ತಾನೆ ಇದ್ದಾರೆ. ನಾನು 37 ವರ್ಷದಿಂದ ನೋಡಿದ್ದೀನಿ. ಜೈಲು ಒಳಗಡೆ ನಾನು ಕೇಸ್ ಕೂಡ ನಡೆಸಿದ್ದೀನಿ, ತೆಲುಗಿ ಕೇಸು ಜೈಲು ಒಳಗಡೆ ನಡೆಸಿದ್ದೀನಿ ನಾನು. ಅದು ಬಿಟ್ಟರೆ ಇನ್ನೊಂದು 3-4 ಕೇಸ್ ಜೈಲು ಒಳಗಡೆನೆ ನಡೆಸಿದ್ದೀನಿ. ಮುತ್ತಪ್ಪರಾಯ್ ಅವ್ರದ್ದು ಕೇಸ್ ಕೂಡ ಜೈಲು ಒಳಗಡೆನೆ ನಡೆಸಿದ್ದೀನಿ. ಅಲ್ಲಿ ಕಾಂಟ್ರಾಕ್ಟ್ ಲೇಬರ್ಸ್ನ ಹಾಕಿದ್ದಾರೆ. ಕಾಂಟ್ರಾಕ್ಟು ಯಾರು ಅಲ್ಲಿ ಕಾನ್ಸ್ಟೇಬಲ್ಸ್ ಎಲ್ಲ ಹಾಕಿದಾರಲ್ಲ, ಅವ್ರು ಪರ್ಮನೆಂಟ್ ಅಲ್ಲ. 10,000 15,000 ಕಾಂಟ್ರಾಕ್ಟ್ ಹೋಮ್ ಗಾರ್ಡ್ಸ್ನ ತಂದು ನಿಲ್ಲಿಸ್ತಾರೆ. ನೀವು ಸಂಬಳ ಕೊಡಲ್ಲ, ಅವ್ರಿಗೆ ಆಕ್ಸೆಸಬಿಲಿಟಿ ಇದೆ. ಏನು ಜೈಲು ಒಳಗಡೆ ನಿಮ್ಗೆ ಏನು ಬೇಕೋ ಇವತ್ತು ಸಿಗುತ್ತೆ, ನಾಳೆನೂ ಸಿಗುತ್ತೆ. ಉಮೇಶ್ ರೆಡ್ಡಿ ಹತ್ರ ಒಂದು ಮೊಬೈಲ್ ಇತ್ತು, ಏನು ನೂರಾರು ಮೊಬೈಲ್ ಇದೆ. ಜೈಲು ಒಳಗಡೆ ಇದ್ಕೊಂಡು ಇಡೀ ಪ್ರಪಂಚದೆಲ್ಲ ಮಾತಾಡ್ತಿದ್ದಾರೆ. ಜಾಮರ್ ಹಾಕ್ತಾರೆ, ದುಡ್ಡು ತಗೊಂಡು ಜಾಮರ್ನ ಲೂಸ್ ಮಾಡಿಬಿಡ್ತಾರೆ. ಜೈಲು ಒಳಗಡೆ ಅದು ಒಂದು ಲೋಕ. ದುಡ್ಡು ಇಲ್ದಿರೋವನು ಮಾತ್ರ ಅನುಭವಿಸ್ತಾನೆ ಕಷ್ಟವನ್ನು, ದುಡ್ಡಿರೋವನು ಸುಖವನ್ನು ಅನುಭವಿಸ್ತಾನೆ. ಇವನು ಎಲ್ಲನೂ ಸಿಗುತ್ತೆ, ಏನು ಸಿಗೋದಿಲ್ಲ ನಿಮ್ಗೇನು ಸಿಗೋದಿಲ್ಲ.
ಜೈಲಿನಲ್ಲೂ
ಈಗ ಜೈಲಲ್ಲಿ ದೀಪ ಅಂದು ಒಂದು SP IPS officer ಒಂದು IG ಮೇಲೇ ಕೇಸ್ ಹಾಕಿದ್ರು, ಇದೆಲ್ಲ ಮಾಡಿದ್ರಂದು. ಈಗ ಶಶಿಕಲಾ ಇದ್ದರು, ಶಶಿಕಲಾಗೆ ಏನು ಬೆಡ್ ಇಲ್ವಾ, ಬೆಡ್ಡಿಂಗ್ ಇಲ್ವಾ? ಈಗ ಜೈಲ್ ಮ್ಯಾನ್ಯುವಲ್ ಪ್ರಕಾರನೇ. ಸೊ ದರ್ಶನು ಟ್ಯಾಕ್ಸ್ ಪೇಯರು, ಅವ್ರಿಗೆ ಜೈಲ್ ಒಳಗಡೆ ಕೇಕು ಸಿಗುತ್ತೆ, ಬಿಸ್ಕೆಟು ಸಿಗುತ್ತೆ, ಹಣ್ಣು ಸಿಗುತ್ತೆ, ಮಾಂಸನೂ ಸಿಗುತ್ತೆ, ಅಡುಗೆನೂ ಸಿಗುತ್ತೆ, ಹೊರಗೆಯಿಂದನೂ ಫುಡ್ ಹೋಗುತ್ತೆ. ಅವ್ರಿಗೆ ಬೇಕಾದ ಫುಡ್ ಕೊಡಬೇಕಂದು ಜೈಲ್ ಮ್ಯಾನ್ಯುಯಲ್ನಲ್ಲೇ ಇದೆ. ನ್ಯಾಯಾಧೀಶರ ಮುಂದೆ ಪೆಟಿಷನ್ ಹಾಕಿದರೆ ಅವರು ಅಲೋ ಮಾಡ್ತಾರೆ. This is not luxury.
ಲಕ್ಸುರಿ ಅನ್ನೋದು ಬೇರೆ. ಬೆಳಗ್ಗೆ ಎದ್ದು ಬ್ರಷ್ ಮಾಡಬೇಕು, ಪೇಸ್ಟ್ ಬೇಕು, ಬ್ರಷ್ ಬೇಕು, ಸ್ನಾನ ಮಾಡಬೇಕು. ಟಿವಿ ಇದ್ದರೆ ಟಿವಿ ನೋಡ್ಬೋದು. ಟಿವಿನಲ್ಲಿ ಏನು ಬರೀ ನ್ಯೂಸೇ ನೋಡಬೇಕಾ? ಅದರಲ್ಲಿ ಡ್ಯಾನ್ಸ್ ಬಂದರೆ ಅದನ್ನು ನೋಡ್ತಾರೆ. ಟಿವಿನಲ್ಲಿ ಬರೋದಿಲ್ವಾ? ಅವರು ಮನುಷ್ಯರೇ.